ಬಂಧುಗಳೇ ನಮಸ್ಕಾರ, ನಾನು ಅರುಣ್ ಕುಮಾರ್ ಎಚ್ ಮಲೇಗೌಡ. ಇವತ್ತು ನಾವು ರಾಮನಗರ ಜಿಲ್ಲಾ ತಂಡದ ಜೊತೆ ಕೆಲವೊಂದು ಕಾರ್ಯಕ್ರಮಗಳಿದ್ದು ಆ ಒಂದು ಭಾಗವಾಗಿ ಇವತ್ತು ರಾಮನಗರದಲ್ಲಿದ್ವಿ. ಇದೇ ಸಂದರ್ಭದಲ್ಲಿ ರಾಮನಗರ ನಗರಸಭೆ ಕಾರ್ಯಾಲಯಕ್ಕೆ ಹೋಗಬೇಕು ಅಂತ ಹೇಳಿ ನಮ್ಮ ಸ್ಥಳೀಯ ಒಂದಷ್ಟು ಪದಾಧಿಕಾರಿಗಳು ಹೇಳಿದ್ರು. ಏನಪ್ಪ ಅಂದರೆ ಇಲ್ಲಿ ಒಂದಷ್ಟು ಸಾಕಷ್ಟು ಅವ್ಯವಸ್ಥೆಗಳಿದೆ. ಇಲ್ಲೊಂದು ಸೇವೆಗಳನ್ನ ಪಡ್ಕೊಳ್ಬೇಕು ಅಂದರೆ ಸಾಕಷ್ಟು ಜನರು ಇವತ್ತು ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ಕೊಳಕ್ಕಾಗ್ತಿಲ್ಲ. ಸಕಾಲದಲ್ಲಿ ಯಾವುದೇ ರೀತಿಯ ಕೆಲಸಗಳಾಗ್ತಾ ಇಲ್ಲ. ಹಾಗಾಗಿ ಒಂದಷ್ಟು ಸಮಸ್ಯೆಗಳಿದೆ, ಅದನ್ನು ವಿಚಾರ ಮಾಡಬೇಕು ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ಲಂಚಮುಕ್ತ ಅಭಿಯಾನದ ಭಾಗವಾಗಿ ಇವತ್ತು ನಾವು ರಾಮನಗರ ನಗರಸಭೆ ಕಾರ್ಯಾಲಯದಲ್ಲಿರುವಂಥದ್ದು KRS ಪಕ್ಷದ ಹಲವು ಪದಾಧಿಕಾರಿಗಳಿದ್ದಾರೆ. ಬನ್ನಿ, ಇಲ್ಲಿ ಯಾವ ಥರದಲ್ಲಿ KRS ಪಕ್ಷ ಅಂದರೆ ಯಾವ ಥರದ ಈ ಒಂದು ಕಾರ್ಯಾಲಯದಲ್ಲಿ ಯಾವ ಥರ ಈ ನಗರಸಭೆ ಕಾರ್ಯಾಲಯ ಯಾವ ಥರ ಕಾರ್ಯನಿರ್ವಹಿಸ್ತಾ ಇದೆ ಮತ್ತು ಅಲ್ಲೂ ಕೂಡ ಒಂದಷ್ಟು ಇಲ್ಲಿ ಯಾವ್ಯಾವ ಸೇವೆಗಳು ಸಿಗ್ತದೆ ಅದರ ಒಂದು ಮಾಹಿತಿಗಳನ್ನು, ಅದರ ಸೇವೆಗಳ ದರಪಟ್ಟಿಗಳನ್ನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ಮತ್ತು ಸಾರ್ವಜನಿಕರು ಯಾವ್ದಾರ ದೂರುಗಳು ಸಿಕ್ಕಿದ್ರೆ ಆ ವಿಚಾರಗಳನ್ನು ಇಟ್ಕೊಂಡು ಒಂದಷ್ಟು KRS ಪಕ್ಷ ಬಹುತೇಕ ಸಂದರ್ಭದಲ್ಲಿ ಲಂಚಮುಕ್ತ ಅಭಿಯಾನ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಕಚೇರಿಗಳಲ್ಲಿ ಸಾಮಾನ್ಯವಾಗಿ ಕೇಳುವಂಥ ಪ್ರಶ್ನೆಗಳನ್ನು ಇಲ್ಲೂ ಕೂಡ ಕೇಳ್ತೀವಿ. ಬನ್ನಿ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿರ್ತಾರೆ ಅವ್ರ ಹತ್ರ ಒಂದಷ್ಟು ಪ್ರಶ್ನೆ ಮಾಡೋಣ. ಇಲ್ಲಿ ಸಾರ್ವಜನಿಕ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಈ ಮೂಲಕ ಸಾರ್ವಜನಿಕ ತಿಳಿಪಡಿಸುವುದೇನೆಂದರೆ, ಅರ್ಜಿದಾರರು ಅಥವಾ ಅವರ ಕುಟುಂಬ ಸದಸ್ಯರು ತಮ್ಮ ಕೆಲಸ ಕಾರ್ಯಗಳಿಗೆ ಮಧ್ಯವರ್ತಿಗಳನ್ನು ಅವಲಂಬಿಸದೆ ತಾವೇ ನೇರವಾಗಿ ಪೌರಾಯುಕ್ತರು ಅಥವಾ ಸಂಬಂಧಿಸಿದ ಸಿಬ್ಬಂದಿಗಳನ್ನು ಸಂಪರ್ಕಿಸಬೇಕಾಗಿ ಕೋರಿದೆ. ಇದು ಹಾಕಿರುವಂಥ ಪ್ರಕಟಣೆ ನಿಜವಾಗ್ಲೂ ತುಂಬಾ ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಪ್ರಕಟಣೆ. ಈ ಒಂದು ವಿಚಾರಕ್ಕೆ ಅವರಿಗೆ ಒಂದು ಶಬಾಷ್ಗಿರಿ ಕೊಡಬೇಕು. ಆದರೆ ಇದೇ ರೀತಿ ಕೆಲಸ ಆಗ್ತಾ ಇರೋದನ್ನ ಖಾತ್ರಿ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಕು ನಾವು. ಬನ್ನಿ ನೋಡಿ. ಮತ್ತು ಇನ್ನೊಂದು ಇದು ಕೊಟ್ಟಿದ್ದಾರೆ ಸಾರ್ವಜನಿಕ ಪ್ರಕಟಣೆ. ಸಾರ್ವಜನಿಕರಿಗೆ ತಿಳಿಪಡಿಸುವುದೇನೆಂದರೆ, ಈ ಆಸ್ತಿ ನಮೂನೆ 3 ಮತ್ತು ನಮೂನೆ 3A ಸಂಬಂಧಿಸಿದಂತೆ ಕೈ ಬರಹದ ಅರ್ಜಿಗಳನ್ನು ಸ್ವೀಕರಿಸುವುದಿಲ್ಲ. ಹಾಗಾಗಿ ಕರ್ನಾಟಕ ಒನ್ ಕೇಂದ್ರಗಳು ಹಾಗೂ ಈ ಸ್ವತ್ತಿ ತಂತ್ರಾಂಶದ ಸಿಟಿಜನ್ ಲಾಗಿನ್ನಲ್ಲಿ ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಲು ಸಾರ್ವಜನಿಕರಿಗೆ ಈ ಮೂಲಕ ತಿಳಿಪಡಿಸಿದೆ. ಆದರೆ ಇದನ್ನು ಇಲ್ಲೂ ತಗೋಬೋದಲ್ವಾ? ಸೊ ಅದನ್ನು ನೋಡೋಣ. ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಅಂತ ಸಾರ್ವಜನಿಕರಿಗೆ ಯಾವುದೋ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇದು ಹಾಕಿದ್ದಾರೆ. ಒಂದು ಕುಡಿಯುವ ನೀರಿನ ವ್ಯವಸ್ಥೆ ನೋಡಿ, ಇಲ್ಲಿ ನಗರದಾದ್ಯಂತ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕಲ್ಪಿಸುವಂತ ಕಚೇರಿಯಲ್ಲೇ ಇಲ್ಲಿ ಬರುವಂತ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಹೆಸರಿಗಿದೆ ಅಷ್ಟೇ. ಇಲ್ಲಿ ಒಂದಷ್ಟು ಇಲ್ಲಿನ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು ಪೋಸ್ಟರ್ಸ್ಗಳನ್ನ ಮಾಹಿತಿಗಳನ್ನು ಹಾಕೊಂಡಿದ್ದಾರೆ. ನಶಾಮುಕ್ತ ಭಾರತ ಅಭಿಯಾನ ಕರ್ನಾಟಕ ರಾಮನಗರ ಜಿಲ್ಲೆ, ಮಾದಕ ವಸ್ತುಗಳ ದುರ್ಬಳಕೆಯನ್ನು ನಿಲ್ಲಿಸಿ ಅನ್ನೋ ಥರದಲ್ಲಿ ಒಂದಷ್ಟು ಗೈಡೆನ್ಸ್ಗಳನ್ನು ಹಾಕೊಂಡಿದ್ದಾರೆ. ಮತ್ತೆ ಇಲ್ಲಿ ನಗರಸಭಾ ಕಾರ್ಯಾಲಯ ಕರ್ನಾಟಕ ಸಕಲ ಸೇವೆಗಳ ಅಧಿನಿಯಮ ಅಂತ ಹಾಕಿ ಇನ್ಫಾರ್ಮೇಶನ್ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆದರೆ ಇದು ಸ್ವಲ್ಪ ಇನ್ನೂ ದೊಡ್ಡ ಮಟ್ಟದಲ್ಲಿ ಜನಗಳಿಗೆ ಒಂದು ದೊಡ್ಡ ಅಕ್ಷರಗಳಲ್ಲಿ ಕಾಣುವ ರೀತಿಯಲ್ಲಿ ಹಾಕಬೇಕು. ಇಲ್ಲಿ ವಯಸ್ಸಾಗಿರುವಂಥವ್ರಿಗೆ ಇದನ್ನ ಅಕ್ಷರಗಳನ್ನು ಓದುವಂಥದ್ದು ಒಂದು ಕಷ್ಟ ಸಾಧ್ಯ. ಹಾಗಾಗಿ ಏನು ಇನ್ಫಾರ್ಮೇಶನ್ಸ್ ಏನು ಮಾಹಿತಿ ಕೊಟ್ಟಿದ್ದಾರೋ ಇದನ್ನ ದೊಡ್ಡ ಮಟ್ಟದಲ್ಲಿ ಹಾಕುವಂಥ ಕೆಲಸ ಆಗಬೇಕು ಅಂತ ಇಲ್ಲಿನ ಮಾನ್ಯ ಆಯುಕ್ತರು ಯಾರಿರ್ತಾರೆ ಅವ್ರ ಹತ್ರ ಒಂದಷ್ಟು ಅದನ್ನ ಮಾಡಿ ಅಂತ ಹೇಳೋಣ. ಮತ್ತು ಅದನ್ನ ಬಿಟ್ಟು ಇಲ್ಲೂ ತಿರ್ಗಿ ನೋಡಿ, ಇಲ್ಲೂ ಕೂಡ ಸಾರ್ವಜನಿಕರ ಸೂಚನೆಗೆ ಅಂತ ಹೇಳಿದ್ದಾರೆ. ಕಚೇರಿ ಕೆಲಸ ಕಾರ್ಯಗಳಿಗೆ ಕಚೇರಿ ಅಧಿಕಾರಿ ಸಿಬ್ಬಂದಿಗಳು ಅನಗತ್ಯ ವಿಳಂಬ ಮಾಡಿದಲ್ಲಿ ಹಾಗೂ ಲಂಚ ಕೇಳಿದಲ್ಲಿ ಕೂಡಲೇ ಪೊಲೀಸ್ ಉಪಾಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ರಾಮನಗರ ಜಿಲ್ಲೆ ಇವರ ಗಮನಕ್ಕೆ ತರಬೇಕು ಅಂತ ಹೇಳಿ ಇಲ್ಲಿ ಹಾಕಿದ್ದಾರೆ. ಇದು ಲೋಕಾಯುಕ್ತ ಬಹುತೇಕ ಕರ್ನಾಟಕದ ಸರ್ಕಾರಿ ಕಚೇರಿಗಳಲ್ಲಿ ಇರಲೇಬೇಕಾದಂಥ ಒಂದು ಇದು ಸಾರ್ವಜನಿಕ ಸೂಚನೆ ಇದನ್ನು ಹಾಕಿದ್ದಾರೆ. ಇದನ್ನು ಹೊರತುಪಡಿಸಿ ಇಲ್ಲಿ ಜನನ ಅಥವಾ ಮರಣ ನೋಂದಣಿಯ ವಿಚಾರವಾಗಿ ಯಾವೆಲ್ಲ ರೀತಿಯಲ್ಲಿ ಜನನ ಪ್ರಮಾಣ ಪತ್ರ ಮತ್ತು ಮರಣ ಪ್ರಮಾಣ ಪತ್ರವನ್ನು ತರಬೇಕಾದಂಥ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ಹಾಕಿದ್ದಾರೆ. ಇದು ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ. ಸೊ ಆದರೆ ಇಲ್ಲಿ ಸಕಾಲದಲ್ಲಿ ಕೆಲಸಗಳು ಆಗ್ತಾ ಇದೆಯಾ ಅನ್ನೋದನ್ನ ಖಾತ್ರಿಪಡಿಸ್ಕೊಳ್ಬೇಕು. ಇಲ್ಲಿ ಯಾರಾದರೂ ಸಾರ್ವಜನಿಕರು ನಿಮ್ಮ ಕೆಲಸಗಳೇನಾದರೂ ಸಕಾಲದಲ್ಲಿ ಮತ್ತೆ ಈ ನಿಗದಿತ ಸಮಯದಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ನಮ್ಮ ಗಮನಕ್ಕೆ ತರ್ಬೋದು. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಲ್ಲಿನ ಆಯುಕ್ತರಿಗೆ ನಾವು ನಿಮ್ಮ ಒಂದು ವಿಚಾರದ ಭಾಗವಾಗಿ ಮಾಹಿತಿಯನ್ನ ಕೇಳಲಾಗುತ್ತೆ.
ಸರ್, 3 ದಿನದಿಂದ ನೆಟ್ವರ್ಕ್ ಇಲ್ಲ ಅಂತ ಈಗ 3 ದಿನ ಇಲ್ಲ, 3 ದಿನ ಇಲ್ಲ ಅಂತ ಹೇಳ್ತಾರೆ.
ಏನಾಗಿದೆ ಯಜಮಾನ ನಿಮ್ದು? ಏನು ಕೆಲಸ ಕೊಟ್ಟಿದ್ದೀರಿ?
ಈ ಖಾತೆ, ಈ ಖಾತೆದು.
ಈ ಖಾತೆ ಯಾವ್ದು ನಗರದ, ಯಾವ್ದು ನಗರದ ಯಾವ ಯಾವ ಏರಿಯಾದು?
ಈ 31ನೇ ವಾರ್ಡು.
31ನೇ ವಾರ್ಡದು. ನಿಮ್ಮ ಹತ್ರ ಅರ್ಜಿ ಕೊಟ್ಟಿರೋದು ಅರ್ಜಿ ಇದೆಯಾ? ಬನ್ನಿ ನೋಡಿ, ನಿಮ್ಮ ಜೊತೆಲಿ ರೀ. ನಾವು ಡೈರೆಕ್ಟಾಗಿ ಏನು ಹೋಗಲ್ಲ, ಬೇರೆ ಎಲ್ಲ ಕೆಲವು ಕಚೇರಿಗಳನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಗುವಂಥದ್ದಾಗುತ್ತೆ. ಇಲ್ಲಿ ನೋಡಪ್ಪ, ಇಲ್ಲಿ ಈ ಖಾತಾ ಅಭಿಯಾನ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ. ನಮ್ಮ ಕೃಷ್ಣ ಬೈರೇಗೌಡರು ಕಂದಾಯ ಇಲಾಖೆಯ ಸಚಿವರು ಈ ಕಥಾ ಅಭಿಯಾನ ಕರ್ನಾಟಕದಾದ್ಯಂತ ಯಶಸ್ವಿ ಆಗ್ತಾ ಇದೆ ಅಂತ ಹೇಳಿ ಇಲ್ಲೂ ಕೂಡ ಈ ಖಾತೆ ಅಭಿಯಾನ ಮಾಡಿರುವಂಥದ್ದು ಶ್ಲಾಘನೆ. ಆದರೆ ಜನಸಾಮಾನ್ಯರಿಗೆ ಸರಳವಾಗಿ ಈ ಖಾತೆಗಳು ಆಗ್ತಾ ಇದೆಯಾ ಇಲ್ಲಿ ಹೇಳ್ತಾರೆ ನಮ್ಮ ಎಷ್ಟನೇ ವಾರ್ಡು ಗೌಡ್ರೆ?
31.
31ನೇ ವಾರ್ಡಲ್ಲಿ ಈ ಖಾತೆಗೆ ಅವರು ಅರ್ಜಿಯನ್ನ ಕೊಟ್ಟು 3 ತಿಂಗಳಾಗಿದೆ.
ಮುಂದೆ ಹೋಗಿ ಕೊಡ್ರಿ.
ಇದು ಆದ್ರೂ ಕೂಡ ಈ ಖಾತೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಈ ಒಂದು ಇಲಾಖೆಗಳಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ನಿಮ್ಗೆ ನಿಗದಿಪಡಿಸಿರುವಂತ, ಸರ್ಕಾರ ನಿಗದಿಪಡಿಸಿರುವಂತ ಸಮಯದಲ್ಲೇ ಕೆಲಸಗಳನ್ನು ಆಗುವಂಥದ್ದಾಗಬೇಕು. ನೀವು ವಿಳಂಬ ಮಾಡ್ತಾ ಇದ್ದೀರಾ ಅಂದ್ರೆ ಯಾವ ಕಾರಣಕ್ಕಾಗಿ ವಿಳಂಬ ಮಾಡ್ತಿದ್ದೀರಾ? ಒಂದು
ನೆಟ್ವರ್ಕ್ ಇಲ್ಲ ಅಂತ ಅದೊಂದು ಹೇಳ್ತಾವ್ರೆ ಸರ್, ಅದೇನು ಅಂತ ಸ್ವಲ್ಪ ನೀವು
ಎಷ್ಟು ವರ್ಷದಿಂದ ಇದು, ಎಷ್ಟು ದಿನದಿಂದ ನೆಟ್ವರ್ಕ್ ಇಲ್ಲ ಅಂತ ಹೇಳ್ತಿದ್ರು?
ಈಗ 3-4 ದಿನದಿಂದ.
3-4 ದಿನದಿಂದ.
ಸರ್, 4 ತಿಂಗಳಾಯಿತು ಅವ್ರು ಈ ಖಾತೆಗೆ ಕೊಟ್ಟು ಇನ್ನೂ ಏನು ಅಪ್ಲೈನೇ ಆಗ್ತಾ ಇಲ್ಲ.
ಇನ್ನ 3 ದಿನ ಇಲ್ಲ ಅಂತ ಅವ್ರೆ. ಅದನ್ನ ನೀವು ಪರಿಸ್ಥಿತಿ ಮಾಡಿ ರೆಡಿ ಆಗದೆ ಅಂತಾರೆ, ಕೊಡೋಕ್ಕೆ
ಬರೀ
ನೋಡಿ,
ನೆಟ್ವರ್ಕ್ ಇಲ್ಲ ಅಂತ.
ಹೋಗೋದು.
ಇದು ನಗರಸಭೆ ಕಾರ್ಯಾಲಯ ರಾಮನಗರ, ಅರ್ಜಿದಾರರ ಹೆಸರು ಹಸೀನಾ, ಏನಪ್ಪ ಇದು, ಹಸೀನಾ ತಾಜ್ ಅಂತ ಹೇಳಿ ಇವರು 24 2ನೇ ತಾರೀಕು 2ನೇ ತಿಂಗಳು 2025.
ಸರ ಹಸೀನಾ ತಾಜ್. 2ನೇ ತಿಂಗಳು
ಇವತ್ತು ಎಷ್ಟಪ್ಪ ತಾರೀಕು? ಇವತ್ತು ಆಲ್ರೆಡಿ ಜೂನಲ್ಲಿ ಇದ್ದೀವಿ.
17, 17.
4 ತಿಂಗಳಾಗಿದೆ, ಇದುವರೆಗೂ ಕೆಲಸ ಆಗಿಲ್ಲ. ಹಾಗಾಗಿ ಇವ್ರಿಗೆ ಈ ಕೆಲಸಗಳು ಆಗ್ತಾ ಇಲ್ಲ, ಆಗದೇ ಇರೋ ಕಾರಣಗಳಾದ್ರೂ ಸಕಾರಣಗಳನ್ನ ಹಿಂಬರಗಳನ್ನಾದ್ರೂ ಕೊಡ್ಬೇಕಲ್ಲ, ಯಾವ ಕಾರಣಕ್ಕಾಗಿ ಕೊಡ್ತಾ ಇಲ್ಲ? ಹಾಗಾಗಿ ಬನ್ನಿ, ಈ ಖಾತಾ ಯಾವ ಕಾರ್ಯಾಲಯದಲ್ಲಿ ಯಾವ ಆಫೀಸಲ್ಲಪ್ಪ ನಡೆಯೋದು ನೋಡಿ ತೋರಿಸಿದೆ.
ನಡೀರಿ ಸರ್, ಹೇಳಿ ಸರ್, ನಡೀರಿ
ಸೊ ಇಲ್ಲಿ ಕೆಳಗಡೆ ಯಾವ್ದಾದ್ರು ಆಫೀಸ್ಗಳಲ್ಲಿ ಏನಾದ್ರು ಹೋಗ್ಬೇಕಾಗಿರುವಂಥದ್ದು ಇದೆಯಾ? ಇಲ್ಲಿ ಯಾವ ಆಫೀಸ್ ಇದೆ ಇಲ್ಲಿ?
ಸರ್. ಇದು ಅದೇ ನೈರ್ಮಲ್ಯೀಕರಣ ಅದೇ.
ಸ್ವಚ್ಛ ಇದು ಸ್ವಚ್ಛ ಸರ್, ಇದು ನಮ್ಮ ನಂಬರ್ ಇಟ್ಕೊಳ್ಳಿ. ಇವರು ಸಾತಾನ ಕರ್ಕೊಂಡು ಬನ್ನಿ. ಇವರು ಗಣಕಯಂತ್ರ ಶಾಖೆ
ಟಪಾಲ್ ಸೆಕ್ಷನ್ ಅಲ್ಲಿ ಇಲ್ಲ, ಯಾರು ಬಂದೇ ಇಲ್ಲ.
ಇದು ಟಪಲ್ ಸೆಕ್ಷನ್ ಇದು.
ಇದು ಸರ್, ಅದೇ ಇದು ಕಂದಾಯ ಕಟ್ಟೋದು, ಅದು ಇದು ಟಪಾಲ್ ಸೆಕ್ಷನ್ ಅದು.
ಇಲ್ಲಿ ಕಂದಾಯ ಕಟ್ಕೋತಾರೆ. ಇಲ್ಲಿ
ಹಾಂ, ಕಂದಾಯ ಕಟ್ಟಿಸ್ಕೊಳ್ಳೋಕೆ ರಸೀದಿ ಅವೆಲ್ಲ
ಕಂದಾಯ ಕಟ್ಕೊಳ್ಳೋರು ಇವರು ಅವರು ಯಾವುದೇ ರೀತಿಯ ಒಂದು ಗುರುತಿನ ಚೀಟಿಯನ್ನು ಧರಿಸಿಲ್ಲ.
ಕಂದಾಯಕ್ಕೆ ಅಪ್ಲಿಕೇಶನ್ ಹಾಕೋದು ಅದು ಇದು. 3 ಗಂಟೆ ಆದ್ರೂ ಒಬ್ರು ಇಲ್ಲ ಸರ್.
ಈಗ ಇಲ್ಲಿನ ನಗರಸಭೆ ಅಧ್ಯಕ್ಷರು ಫೈರೋಜ್ ಪಾಷಾ ಅಂತ ಇದರ ಅವರು ಇಲ್ಲ ಅಲ್ಲ, ಇಲ್ಲ ಅಧ್ಯಕ್ಷರು ಅವರು. ಇಲ್ಲಿ ನೈರ್ಮಲ್ಯ ಶಾಖೆ ಕಾರ್ಯಪಾಲಕ ಸಹಾಯಕ ಕಾರ್ಯಪಾಲಕ ಅಭಿಯಂತರರು. ಇಲ್ಲಿ ಸ್ವಚ್ಛತೆ ವಿಚಾರವಾಗಿ ಜನಸಾಮಾನ್ಯರು ಈ ಒಂದು ಇಲಾಖೆಯಲ್ಲಿ ಅವರಿಗೆ ಎಲ್ಲಿ ಯಾವ್ಯಾವ ಏರಿಯಾಗಳಲ್ಲಿ ಜನ ಸರಿಯಾದ ರೀತಿಯಲ್ಲಿ ನೈರ್ಮಲ್ಯ ಕಾಪಾಡ್ತಾ ಇಲ್ಲ, ಆ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಂಪ್ಲೇಂಟನ್ನು ಕೊಟ್ಟು ಕೆಲಸ ಮಾಡಿಸುವಂಥದ್ದಾಗಿರ್ಬೇಕಾಗತ್ತೆ. ಇಲ್ಲಿನ ಹಿರಿಯ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿ ಅಂದರೆ health inspector, senior health inspector Dilip Nadaf ಅಂತ ಈ ಒಂದು ಸ್ಥಾನದಲ್ಲಿ ಕಾಣ್ತಾ ಇಲ್ಲ. ಹಿರಿಯ ಆರೋಗ್ಯ ಅಧಿಕಾರಿಗಳು ನಿರೀಕ್ಷಕರು KP Vijay Kumar ಅಂತ ಬೋರ್ಡ್ ಇದ್ದಾರೆ, ಆದರೆ ಅವರ ನಾಮಧೇಯಗಳನ್ನ ಅವರ ಹುದ್ದೆಗಳನ್ನ ಹಾಕೊಂಡಿದ್ದಾರೆ, ಒಳ್ಳೇದು. ಮತ್ತೆ ಇಲ್ಲೊಬ್ಬರು ಸಿಬ್ಬಂದಿ, ಮಹಿಳಾ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದಾರೆ. ನೀವೇನಾಗಿದ್ದೀರಮ್ಮ?
Data.
Data entry operator. So data entry operator ಇವರೊಬ್ರು ಶ್ರೀ ರಮೇಶ್ SDA, ಇವರು ಪ್ರಥಮ ದರ್ಜೆ ಸಹಾಯಕರು. ಆದರೆ ಸಮಯ 2:30, 2:45 ಹತ್ರ, 3 ಗಂಟೆ ಹತ್ರ ಆಯ್ತಾ ಇದೆ, ಸಿಬ್ಬಂದಿಗಳು ಯಾರು ಕಾಣ್ತಾ ಇಲ್ಲ. ಸೊ ಇವೆಲ್ಲ ವಿಚಾರಗಳನ್ನ ಇಲ್ಲಿನ ನಗರಸಭೆ ಆಯುಕ್ತರ ಗಮನಕ್ಕೆ ತರೋಣ.
ಇದು AW.
ಇವರೆಲ್ಲ ಇವತ್ತೆಲ್ಲ ಕೆಲಸದಲ್ಲಿ ಇದ್ದಾರೆ ಇವತ್ತು.
ಬಂದಿದ್ದಾರೆ ಊಟಕ್ಕೆ, ಇವಾಗ ಹೋಗಿದ್ದು. ಜಸ್ಟ್ ಇವಾಗ ಇಷ್ಟೊತ್ತು ವರ್ಕ್ ಮಾಡಿ ಇವಾಗ ಊಟಕ್ಕೆ ಹೋದ್ರು.
ಇಲ್ಲಿನ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಅಂದ್ರೆ AEE Subrahmanya ಅವರು ನಂಬರ್ ಹಾಕೊಂಡಿದ್ದಾರೆ. ನಂಬರ್ ತಗೊಳ್ರಪ್ಪ.
ಈ ನಂಬರ್ ಇವರು ನಂಬರ್ ಇದೆ ನನ್ನ ಹತ್ರ,
ವಿಡಿಯೋ ಅಲ್ಲಿ ತಗೊಳ್ಬಿಡಿ ಅಲ್ಲಿ.
ಆಯ್ತಾಯ್ತು,
ವಿಡಿಯೋ ಮಾಡಿ.
ಸೊ ನೀವು ನೋಡಿ, ಇಲ್ಲಿ ಯಾರಾದರೂ ನಗರಸಭೆ ವಿಚಾರವಾಗಿ, ನೈರ್ಮಲ್ಯದ ವಿಚಾರವಾಗಿ ಕೆಳ ಹಂತದ ಅಧಿಕಾರಿಗಳು ಅಥವಾ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸ್ಪಂದಿಸ್ತಾ ಇಲ್ಲ ಅಂದ್ರೆ ಇವ್ರಿಗೆ ಕರೆ ಮಾಡೋದ್ರ ಮೂಲಕ ದೂರನ್ನು ಸಲ್ಲಿಸಬಹುದು.
ಅವ್ರದ್ದು ನೇಮ್ ಬೋರ್ಡ್ ಹಿಡ್ಕೊಳ್ಳಿ ಯಾರಾದ್ರು.
ಬರಪ್ಪ, ಬಾ.
ಹಿಡ್ದಿದ್ದೀರಿ,
ಇವರು ವಿಜಯ್ ಕುಮಾರ್ ಸರ್ ಅಂತೂ ಯಾವಾಗೂ ಇರಲ್ಲ, ಇವರು ಬಂದಾಗೆಲ್ಲ.
ಯಾರು ಇವರು ಇವರು ಈ ಕಡೆ ಯಾವಾಗಲೂ ಇರೋದೇ ಇಲ್ಲ.
ಇವರು ವಿಜಯ್ ಕುಮಾರ್ ಸರ್ ಅಂತೂ ಯಾವಾಗೂ ಇರೋದಿಲ್ಲ.
ಬಾರಮ್ಮ ಇಲ್ಲಿ, ಇವನೇ ಹೆಂಗೆ
ಈ ಟಪಾಲಲ್ಲಿ ಇದು ಮಾಡ್ಕೊಳ್ಳಿ, ಇದು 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 ಇಟ್ಕೊಳ್ಳಿ, ಇದು
ಇವರು ವಿಜಯ್ ಕುಮಾರ್ ಹಿಡ್ಕೊಳ್ಳಿ.
ಹಿಡ್ದಿದ್ದೀನಿ.
ಇಟ್ಕೊಳ್ಳಿ.
ನೋಡ್ತೀವಿ.
ಇದು ಯಾರು ಈ ಟಪಾಲಲ್ಲಿ ಯಾರು ಬರೋಲ್ಲ.
ಅಮ್ಮ, ನೀವು ಕೆಲಸ ಮಾಡ್ತಿದ್ರ ಅಲ್ಲಿ? ಇದು ಸಾರ್ವಜನಿಕ ಪ್ರಕಟಣೆ ಇದು ಇನ್ನೂ ಇದೆಯಾ? ಇದು ಮುಗ್ದೋಗಿದೆಯಾ? ಇದು ತಾಂತ್ರಿಕ ಸಮಸ್ಯೆಗಳಿಂದಾಗಿ ಜನನ ಮತ್ತು ಮರಣ ಪ್ರಮಾಣ ಪತ್ರ ನೀಡುತ್ತಿಲ್ಲ, ಅದಕ್ಕಾಗಿ ಸಾರ್ವಜನಿಕರು ಸಹಕರಿಸಿ ಅಂತ ಹೇಳಿದಾರಲ್ಲ,
ಸೈಡ್ ಸೈಡ್ ಬನ್ನಿ ನೀವು.
ಕ್ಲಿಯರ್ ಆಗಿದೆ ಅದು, ಏನು ಪ್ರಾಬ್ಲಮ್ ಇಲ್ಲ.
ತೆಗ್ದಾಕಿ ಮತ್ತೆ ಇದನ್ನ ಹಾಕಿ ಇಟ್ಕೊಂಡಿದ್ದೀರಾ?
13ನೇ ತಾರೀಕು
ಈಗ ಇದು ಸಾರ್ವಜನಿಕರು ಇದು ಬಂದವ್ರಿಗೆ ಇದು ಏನೋ ಕೆಲಸ ಆಗ್ತಾ ಇಲ್ಲ ಅನ್ನೋ ತರಕ ಹಾಕಿದಾರಲ್ಲ. ಹೋದ ವರ್ಷದ ಇದು ಸೆಪ್ಟೆಂಬರ್ 2024 ಮಡಿಕೊಂಡಿದ್ದೀರಲ್ಲ. ನಮಸ್ಕಾರ, ಹೆಲ್ತ್ ಇನ್ಸ್ಪೆಕ್ಟರ್ ಏನಾಗಿದೆ?
ಕಾಲೇಜು.
ಏನಿದು ಕರ್ನಾಟಕ ಸರ್ಕಾರದ ಹಾಕ್ದಂಗೆ ನಿಮಗೂ ಕೊಟ್ಟಿದ್ರಾ?
ಗೌರ್ಮೆಂಟು.
ಓಕೆ. ಅಲ್ಲ, ನೀವು ಕರ್ನಾಟಕ ಸರ್ಕಾರದ್ದು ಎಲ್ಲೋ ಮಾಡ್ಕೊಂಡಿರೋದ್ರಿಂದ ಯಾರು
ಸ್ಟೂಡೆಂಟ್ ಬಿಡ್ರಿ, ಸ್ಟೂಡೆಂಟ್.
ಬನ್ನಿ, ಅಲ್ಲಿ ಮೇಲೆಲ್ಲ ವ್ಯವಸ್ಥೆ ಅಂತ ಇದೆ. ಸೊ ಇದು ಮೀಟಿಂಗ್ ಅಲ್ಲಿದೆ. ಇಲ್ಲೊಂದಷ್ಟು ಹಾಕಿದ್ದಾರೆ. ಆದರೆ ಈ ಒಂದು ಯಾರಾದ್ರು ಅಟ್ಲೀಸ್ಟ್ ತಿರುಗಾಡುವಂಥ ಇದಕ್ಕೆ ಹಾಕಿದ್ರೆ, ತಿರುಗಾಡೋ ಕಡೆ ಹಾಕಿದ್ರೆ ಇದೆಲ್ಲ ಅನುಕೂಲ ಆಗ್ತವೆ. ಇಲ್ಲಿ ಯಾರು ಹೊರಗೆ ಹೋಗಲ್ಲ, ದೂರದಿಂದ ಸರಿಯಾದ ರೀತಿಯಾಗಿ ಕಾಣೆ ಆಗಲ್ಲ, ಕಾಣೋದಿಲ್ಲ ಇದು. ಅಂದರೆ ಸ್ವಚ್ಛತಾ ಕಾರ್ಯದ ಭಾಗವಾಗಿ, ಸ್ವಚ್ಛತಾ ಕೆಲಸದ ಭಾಗವಾಗಿ ಯಾವೆಲ್ಲ ಕೆಲಸಗಳನ್ನು ಮಾಡ್ತಾರೆ ಅನ್ನೋ ಒಂದು ಫೋಟೋಗಳನ್ನು ಮತ್ತು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಹಾಕಿರುವಂಥದ್ದು, ಕಾಯ್ದೆಯ ಮುಖ್ಯಾಂಶಗಳಂತ ಹಾಕಿದ್ದಾರೆ. ನೈರ್ಮಲ್ಯ ಕಾಪಾಡುವಂಥ ಭಾಗವಾಗಿ ಮೇಲೆ ಇಲ್ಲಿ ಈ ಕಡೆ ಮೇಲ್ಗಡೆ. ಎಲ್ಲಿ ಚಂದ್ರು? ಇಲ್ಲಿ ಇಲ್ಲೇನಿದೆ ಇಲ್ಲಿ? ರೋಷನ್, ರೋಷನ್, ಇಲ್ಲಿ ಈ ಕಡೆ ಏನೇನು?
ಸರ್, ಇದು ಕಂದಾಯ ಕಟ್ಟೆ ಎಂಟ್ರಿ ಮಾಡೋ ಕಂದಾಯ ಇಲಾಖೆ. ಇಲ್ಲ, ಯಾರು ಎಂಟ್ರಿ ಮಾಡಲ್ಲ ಕಂದಾಯ ಕಟ್ಟಿಲ್ಲ. ಒಳಗಡೆ ಆಯಾ ವಾರ್ಡ್ಗಳಿಗೆ
ನೋಡಿ, ಇದು ಸಾರ್ವಜನಿಕರ ಪ್ರಕಟಣೆ ಅಂತ ಹಾಕಿದ್ದಾರೆ. ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ತಾಂತ್ರಿಕ ದೋಷದ ಕಾರಣದಿಂದ ಕಂದಾಯ ರಸೀದಿಗಳನ್ನು ಮತ್ತು ಈ ಆಸ್ತಿ ನಮೂನೆ ಮೂರನ್ನು ವಿತರಿಸಲು ಸಾಧ್ಯವಿರುವುದಿಲ್ಲ. ಆದ್ದರಿಂದ ಸಾರ್ವಜನಿಕರು ಸಹಕರಿಸಬೇಕು ಅಂತ ಹೇಳಿದ್ರೆ, ಎಲ್ಲಿ ತನಕ ಈ ಥರದ್ದು, ಈಗ ಎಲ್ಲಿಂದ ಎಲ್ಲಿ ತನಕ ಅಂತ ಆಗಿದೆ? ಈ ಸಮಸ್ಯೆ ಇನ್ನೂ ಇದೆಯಾ, ಇಲ್ಲಿ ಯಾವ ಕಾಲದಿಂದ ಇದೆಯಾ ಅನ್ನೋದನ್ನ ಕೇಳೋಣ ಬನ್ನಿ.
ಸುಮ್ಮನೆ ಬಂದವ್ರು ತೋರ್ಸೋದು, ಹೋಯ್ತಾ ಇರೋದು.
ಸಂಘಟನಾ ಕಾರ್ಯದರ್ಶಿ ಮತ್ತು ರಾಮನಗರ ಜಿಲ್ಲಾ ಉಸ್ತುವಾರಿ. ಇವತ್ತು ನಮ್ಮ ರಾಮನಗರ ಜಿಲ್ಲಾ ಏನಪ್ಪಾ ಅಂದ್ರೆ, ನಗರವನ್ನ ಕಾಪಾಡ್ಕೊಳ್ತಾ ಇರೋದು ಸ್ವಚ್ಛತೆ ವಿಚಾರವಾಗಿ ಮತ್ತು ಆರೋಗ್ಯ ವಿಚಾರವಾಗಿ ಕಾಪಾಡ್ಕೊಳ್ಳೋದಕ್ಕೆ ನೇಮಿಸಿರುವಂಥ ಸಿಬ್ಬಂದಿಗಳು ಅಲ್ವಾ?
ಸೈಡ್ ಬರ್ರಿ ನೀವು.
ಹಾಗಾಗಿ ನೀವೇನಾಗಿದ್ದೀರಾ? ನಿಮ್ಮ ಡೆಸಿಗ್ನೇಷನ್ ಏನು?
Revenue
Revenue inspector. Okay. ಇದು ಹೊರಗಡೆ ನೋಟಿಸ್ ಹಾಕಿದ್ರಲ್ಲ, ಅದು ಎಷ್ಟು ದಿನಕ್ಕಂಟ ವ್ಯಾಲಿಡ್ ಇದೆ ಸರ್ ಅದು?
ಇದ್ರದ್ದಾ? ಈ ಕಾಪಿ ನಡೀತಿಲ್ಲ.
ಅಲ್ಲ, ಅದು ಅದೇನು ನೋಟಪ್ಪ, ಅದು ಇನ್ನೊಂದ್ಸಲ ಅದು ಕಂದಾಯ ರಸೀದಿ ಬರ್ತಾ ಇಲ್ಲ, ತಾಂತ್ರಿಕ ದೋಷ ಅಂತ ಹಾಕಿದ್ರ, ಅದು ಇನ್ನೂ ಮುಗ್ದೋಗಿದೆಯಾ, ಇನ್ನೂ ಇದೆಯಾ ಅಂತ?
ಕ್ಲಿಯರ್ ಆಗಿದೆ.
ದಯಮಾಡಿ ತೆಗ್ಸಿ. ಕೆಳಗಡೆ ಒಬ್ರು ಹೇಳ್ತಾ ಇದ್ರು, ಇಲ್ಲಿ ರಸೀದಿಗಳನ್ನೇ ಕೊಡಲ್ಲ, ಕಂದಾಯ ಕಟ್ಸ್ಕೊತಾರೆ, ರಸೀದಿಗಳು ಕೊಡಲ್ಲ ಅನ್ನೋ ದೂರುಗಳಿದೆ. ಇಲ್ಲಿ ನಾವು ನಿಮ್ಮ ಮುಖ್ಯ ಯಾರಿದ್ದಾರೆ ಇವರು ಮೇನ್ ಆಗಿ ಯಾರಿದ್ದಾರೆ?
ಅವರು ಸೋಷಿಯಲ್ ವರ್ಕರು, ಅವರು RI, ಅವರು ಕೇಸ್ ವರ್ಕರ್, ಬಿಲ್
ಇಲ್ಲ ಕಂದಾಯ ಮೇನ್ RYR
ಯಾರು ಇವತ್ತು ಕೋರ್ಟ್ ಕೇಸ್ ಇದೆ,
ಜಗನ್.
ಅದೆಲ್ಲ ಮೂವ್ಮೆಂಟ್ ಅಡ್ಜಸ್ಟ್ಮೆಂಟ್ ಇದೆಯಾ, ಮೇಂಟೈನ್ ಆಗ್ತಿದೆಯಲ್ಲ?
ಇದೆ ಇದೆ.
ಸೊ ಒಂದು ಇಲ್ಲಿ ಕಂದಾಯ ಇದು ಒಂದು ಯಾವುದೋ ಒಂದು ನಗರ ಸರಿಯಾದ ರೀತಿಯಲ್ಲಿ ಕೆಲಸಗಳಾಗಬೇಕು ಅಂದ್ರೆ ಕಂದಾಯ ವಸೂಲಿ ಕೂಡ ಒಳ್ಳೇದೇ, ಅಂದ್ರೆ ಇರಲೇಬೇಕಾದು. ಆದ್ರೆ ತಗೊಳ್ಳುವಂತ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಲೋಪದೋಷಗಳಾಗ್ತಾ ಇದೆ, ಜನಸಾಮಾನ್ಯರ ದುಡ್ಡು ಪೋಲಾಗ್ತಾ ಇದೆ.
ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ. ಸೊ ಇರೋ ಸ್ಟಾಫಲ್ಲಿ ಸರ್.
ಸರಿ, ನಿಮ್ಮ ಹೆಸರು ಅಂತ ದಯಮಾಡಿ ತೋರಿಸಿ ಸರ್, ಕೆಳಗಡೆ ಕೇಳಿ ಸರ್, ಜನತೆ ಗೌರವ ಸರ್, ಅದು ಜೋಬಳಗಿರೋದು ಬೇಡ. ಹಾಂ
ಅದೇ ಸ್ಟಾಫ್ ಕೊರತೆ ಅಷ್ಟೇ.
ಹ್ಞೂ
ನಾವು ರೀಸೆಂಟಾಗಿ DCM ಬಂದಿದ್ದರು ನಮ್ಮ ಜಿಲ್ಲೆಗೆ, ಅವರನ್ನು ಕೇಳ್ಕೊಂಡಿದ್ವಿ.
ಹ್ಞೂ
ಸ್ಟಾಫ್ ಆದಷ್ಟು ನಮಗೆ ಫಿಲ್ ಮಾಡಿದ್ರೆ ನಾವು ಇನ್ನೂ ಸ್ವಲ್ಪ ಎಲ್ಲ ಕೆಲಸ ಕಾರ್ಯ ಮಾಡೋಕ್ಕೆ.
ಹ್ಞೂ ಸೊ ಇಲ್ಲಿ ನೀವು ಸ್ಟಾಫ್ಗಳ ಕಾರಣದಿಂದಾಗಿ ಯಾವ ಕೆಲಸಗಳು ಅಂದರೆ ಪೆಂಡಿಂಗ್ ಇಲ್ಲಿದೆ?
ಆಗ್ತದೆ. ಪೆಂಡಿಂಗ್ ಅನ್ನೋದು ಸ್ವಲ್ಪ ಈ ಸರ್ವರ್ ಪ್ರಾಬ್ಲಮ್ ಈ ಖಾತೆಗಳಲ್ಲಿ ಅಭಿಯಾನ ನಡೀತಿದೆ, ಬಿ ಖಾತೆ ಎ ಖಾತೆದು ಸ್ವಲ್ಪ ಸರ್ವರ್ ಬಿಟ್ಬಿಟ್ಟು ಬರ್ತಿದೆ, ಪ್ಲಸ್ ಅರ್ಜಿಗಳು ಜಾಸ್ತಿ ಬರ್ತಿದೆ.
ಹ್ಞೂ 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 ಅಲ್ಲ, ಮಾನ್ಯ ಕಂದಾಯ ಸಚಿವರು ಎಲ್ಲ ಕಡೆ ಚೆನ್ನಾಗಿ ಆಗ್ತದೆ ಅಂತ ಇಲ್ಲಿ ಎಲ್ಲ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಗ್ತದೆ, ಅದು ಆಗ್ತಾ ಇದೆಯೇನೋ, ಆದ್ರೆ ರಾಮನಗರಕ್ಕೆ ಏನಕ್ಕೆ ಆಗ್ತಾ ಇಲ್ಲ ಅಂತ ಈ ಸುಮಾರು ನೋಡಿ ಇಲ್ಲಿ ಬರಪ್ಪ ಇಲ್ಲಪ್ಪ
ಇಲ್ಲ ಎಲ್ಲ
ಇಲ್ಲೇ ಬರ್ರಿ ಇಲ್ಲಿ.
ಸರ್.
ಬರ್ರಿ ಮುಂದೆ.
ನಿಮ್ಮ ಫೋನಲ್ಲಿ ಐತೆ
ಮುಂದೆ ಹೋಗ್ರಿ, ಮುಂದೆ.
17ನೇ ವಾರ್ಡ್ ಅವರು
ಅವರಲ್ಲಿ ಅವರು
ಅವ್ರದ್ದು ಇದೈತೆ ಕಾರ್ಡ್, ಅದು ಫೋನಲ್ಲಿ ಐತಲ್ಲ.
ಇವರು ಅಪ್ಲಿಕೇಶನ್ ಕೊಟ್ಟು 3-4 ಅಪ್ಲಿಕೇಶನ್ ಅಲ್ಲಿ ಕೊಟ್ರೆ
ಕವರ್ ಉಠಾಲಗನಾಗ
ಮತ್ತೆ ಇನ್ನೊಂದು ನೋಡಿ ಸರ್, ಇದು ಯಾರು ಚೆಕ್ ಮಾಡಿಸಿದ್ದು, ಏನಾಗಿದೆ ಸ್ಟೇಟಸ್ ಏನಾಗಿದೆ ಅಂದ್ರೆ ಇವ್ರಿಗೆ ಪಾಪ ರೈತರು ಇದು ಬೇಕಾಗಿರ್ತದೆ, ಇದನ್ನ ತಗೊಂಡು ಬೇಕಾಗತ್ತೆ ಅನ್ನೋ ತರದಲ್ಲಿ ಬರ್ತಾ ಇರ್ತಾರೆ.
17 ಯಾರು ಬರ್ದಿರೋದು? ಯಾವಾಗ ಕೊಟ್ಟಿದ್ದು?
ಜಾಗ ಬಿಡ್ರಪ್ಪ ಅವ್ರಿಗೆ.
11ನೇ ತಾರೀಕು.
ಫೋಟೋ
11ನೇ ತಾರೀಕು ಕೊಟ್ಟಿದ್ದಾರೆ. ಇಲ್ಲ,
ಅವ್ನು ನೋಡೋಬಿಟ್ರೆ ಅವನು ಕವರ್ ಹಾಕೊಂಡು ಬರ್ತಾನೆ.
ಕೇಸ್ ವರ್ಕರ್ ಅವರು ಊಟಕ್ಕೆ ಹೋಗಿದ್ದಾರೆ.
ಎಲ್ಲ ಇನ್ನೊಬ್ಬರು ಇಲ್ಲಪ್ಪ ಅದು.
ಸುಧಾರಣೆ ಇವರಾ?
ಹಾಂ, ಬರ್ತಾ ಇದ್ದಾರೆ.
ಕವರ್ ಎತ್ಕೊಂಡು ಬರ್ತದೆ.
ಕವರ್
ಊಟಕ್ಕೆ ಹೋಗಿದ್ದಾರೆ.
ಮತ್ತೆ ಇನ್ನೊಂದು ಸರ್, ನಮ್ಮಲ್ಲಿ ಇಲ್ಲೊಬ್ರು ಯಾರೋ ಕೆಳಗಡೆ ಸ್ಥಳೀಯರಿದ್ರು, ಅವರು ಫೆಬ್ರವರಿ 24ನೇ ತಾರೀಕು ಇಸ್ಕೊಂಡಿರೋದು ಅಪ್ಲಿಕೇಶನ್, ಇದುವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ.
ಡಾಕ್ಯುಮೆಂಟ್ ತರಕ್ ಹೋಗಿದ್ದಾರೆ
ಸರ್ವರು
ಅಪ್ಲಿಕೇಶನ್ ಬಂದಿದೆ.
ಸರ್. ಈ ಖಾತೆಗೆ
ಅಂದ್ರೆ ಈಗ ಸ್ವೀಕೃತಿ ಇಸ್ಕೊಂಡಿರೋದು ಈ ಖಾತೆಗೆ ಸಬ್ಮಿಟ್ ಆಗಿರೋದು, ಅಪ್ಲಿಕೇಶನ್ ಸಬ್ಮಿಟ್ ಆಗಿರೋದು 24
ಹಾಂ ಹಾಂ ಹಾಂ, ಓಕೆ ಓಕೆ. ಹಾಂ
ಫೋಟೋ ಇಲ್ವಾ?
ಫೆಬ್ರವರಿ 2025ರಲ್ಲಿ, ಅದು ಇದುವರೆಗೂ ಆಗಿಲ್ವಲ್ಲ.
उन्हों कहाँ
ಎಷ್ಟು 4 ತಿಂಗಳು ಏನಕ್ಕೆ ತಡೀತಾ
ಅದೇ ಹೇಳ್ತಾ ಅವರು
उन्हों कहाँ है?
ಕಾರಣಗಳೇನು ಯೂಶಲ್ ಆಗಿ?
ಬರಬೇಕು, ಫೋಟೋ ತೋರಿಸ್ತಾ ಇರಿ ಬರೀ.
ಕಾನೂನು ಅದೇ ಇನ್ಸ್ಪೆಕ್ಷನ್, ಟ್ಯಾಕ್ಸ್ ಪೆಂಡಿಂಗ್ ಇರುತ್ತೆ.
ಕರೀರಿ ಅವ್ರಿಗೆ. ಏನು ಬರೀ ಪದೇ ಪದೇ ಹೋಗಿ ಕೂತ್ಕೊಳ್ಳೋದಲ್ಲ.
ಅಲ್ಲ, ಅಟ್ಲೀಸ್ಟ್ ಅದನ್ನ ಹೇಳ್ಬೇಕಲ್ವಾ ಅವ್ರಿಗೆ?
ಹಾಂ, ಅದೇ ಕರೆಸ್ಪಾಂಡೆನ್ಸ್ ಮಾಡ್ತೀವಿ.
ಫೋನ್ में है ना, कवर में उठा
ಅಲ್ಲಲ್ಲ, ಅವರು ಬಂದ್ ಬಂದ್ ಹೋಗ್ತಾ ಇರ್ಬೇಕಾದ್ರೆ ಅವ್ರಿಗೆ ಮಾಹಿತಿ ಕೊಡ್ಬೇಕು, ನಿಮ್ದು ಈ ಕಾರಣಕ್ಕಾಗಿ ಪೆಂಡಿಂಗ್ ಇದೆ. ಈಗ ಗೌಡ್ರು ಬರ್ತಾ ಇದ್ದಾರೆ, ದೇವರಾಜ್ ಅವ್ರು ದೇವರಾಜ್ ಅವರಲ್ಲ, ಇವ್ರು ಬರ್ತಾ ಇದಾರೆ, ಎಷ್ಟು ಇವ್ರದ್ದು ನೋಡಿ.
ಅದು ಕೇಳೋಣ, ಅದು ಯಾವ ಹಂತದಲ್ಲಿ ಕೇಳೋಣ. ಕೇಸ್ ವರ್ಕ್ ಊಟಕ್ಕೆ ಹೋಗಿದ್ದಾರೆ
ಅವ್ರು ಅಟ್ಲೀಸ್ಟ್ ಅವ್ರಿಗೆ ಒಂದ್ಸಲ ಮಾಹಿತಿ ಕೊಟ್ಬಿಟ್ರೆ, ಈಗ ಅಟ್ಲೀಸ್ಟ್ ನೀವು ಪ್ರೋಸೆಸ್ ಮಾಡ್ಬೇಕಾದ್ರೆ ಬೇಕಾಗಿರುವಂತ ಎಲ್ಲಾ ದಾಖಲಾತಿಗಳನ್ನ ಕೇಳ್ಬಿಟ್ರೆ, ಮೇಡಮ್ ಏನಾಗಿದೆ ನೀವು?
ಇವ್ರಿಗೆ.
ಅಣ್ಣ, ನಂದು
ಮೇಡಮ್ ಅವರೇ, ಇದೆ ಇದೊಂದು ಅರ್ಜಿ
ಹೌದಾ? ಸೊ ದಯಮಾಡಿ ಸಾರ್ವಜನಿಕರನ್ನ ಪದೇ ಪದೇ ವಿನಾಕಾರಣ ಅಲಿಸ್ಬೇಡಿ.
ಖಂಡಿತ ನನ್ನ ಕೆಲಸ ಮಾಡ್ತೀನಿ.
ನಿಮ್ಗೆ ನಿಮ್ಮ ಪೂರ್ವಜನ್ಮದ
ಕೆಳಗಡೆ ಸ್ಥಳೀಯರು ಕೊಟ್ಟಿದ್ದು ಅರ್ಜಿ
ಪುಣ್ಯನೇ ಅನ್ಸ್ಬೇಕು.
ಪುಣ್ಯದ ಫಲದ ಭಾಗವಾಗಿ ನೀವು ಇವೆಲ್ಲ ಇವತ್ತು ಸರ್ಕಾರಿ ಕೆಲಸ
ಈ ಖಾತೆ
ಎಷ್ಟನೇ ವಾರ್ಡು?
ಮಾಡ್ತಾ ಇದ್ದೀರಾ.
ಖಂಡಿತ.
24.
24.
24. ಬರ್ತಾರೆ,
24.
ಅದೇ ಇವಾಗ ಬಂದ್ರಲ್ಲ ಮೇಡಮ್, ರಸೀನಾ ಮೇಡಮ್.
ಊಟಕ್ಕೆ ಹೋಗಿದ್ದಾರೆ. ಹೌದು. ಇಲ್ಲ,
ಅವರು
ಕೊಡಿ ಅಣ್ಣ, ನೋಡ್ತೀನಿ.
ಇದು ಈಗ ಬಂದಿದೆ, ಅದು ಏನು ಇಲ್ಲ, ಪುಟಪ್ ಆಗಿದೆ,
ಅಲ್ಲಿ ಅವ್ರು ನೋಡಿ.
11ನೇ ತಾರೀಕು
ಚೆಕ್
ಏನೋ ಹೊಡೆದಿ ಮುಪ್ಪಾಯ್ತು ತಸ್ಲಿಮಕ್ಕ ಅವತ್ತು ಹೇಳಿದ್ನಲ್ಲಪ್ಪ.
ಇವಾಗ ನಾವು ಕೈ ತಸ್ಲೀಮ್ ಅಲ್ಲ, ಅಲ್ಲ ಅವರಲ್ಲ ಒಳಗಡೆ.
ಈ ಬೆಳಗ್ಗೆಯಿಂದ ಬರ್ತದೆ ಬರ್ತದೆ ಅಂತ ಅವ್ರು ಇಲ್ಲ.
ಅಪ್ಪ, ಇದು ರಿನಿವಲ್ದೇನು ಕಾಯಂಗಿಲ್ಲ, ಆನ್ಲೈನ್ ಕಳ್ಸಿದೀವಿ, ಸರ್ವರ್ ಇಲ್ಲ ಕಣಪ್ಪ.
ಕಾಯೋಂಗಿಲ್ಲ. ನವೀಕರಣ ಅದನ್ನೇ ಹೇಳ್ತಾ ಇದ್ದೀನಿ.
ನಾನು ಹೇಳಿದ್ನಲ್ಲ ತಮ್ಗೆ,
ಇಲ್ಲ ಮೇಡಮ್, ಇದು ಈಗ ಮೇಡಮ್ ಬಂಧುಗಳೇ ನೋಡಿ, ನಮ್ಮ ಕಂದಾಯ ಸಚಿವರು ಎಲ್ಲ ಕಡೆ ಟೆಕ್ನಾಲಜಿ ಮಿನಿಸ್ಟರ್ ಆಗಿದ್ದವರು, ಅವರು ಒಂದ್ ಕಡೆ IT BT minister ಆಗಿದ್ದವರು, technology ತುಂಬಾ ಚೆನ್ನಾಗಿದ್ದಾರೆ.
ಆ ಸೀರೆ ಒಂದು ಸ್ವಲ್ಪ ಮಾಡಲಿ
ನೋಡಿ ಮಾನ್ಯ ಸಚಿವರೇ, ಟೆಕ್ನಾಲಜಿ ಪ್ರಾಬ್ಲಮ್ ಇಂದಾಗಿ ಸರ್ವರ್ ಪ್ರಾಬ್ಲಮ್ ಇಂದಾಗಿ ಇಲ್ಲಿ ರಾಮನಗರದಲ್ಲಿ ಬರೀ ರಾಮನಗರಕ್ಕೆ ಆಗಿದೆಯಾ ಇಲ್ಲ ಬೇರೆ ಕರ್ನಾಟಕದಲ್ಲೂ ಆಗಿದೆ ಅನ್ನೋದನ್ನ ಖಾತ್ರಿಪಡಿಸ್ಕೋಬೇಕು.
ಎಲ್ಲ ಸರ್ವರ್ ಇಶ್ಯೂ ಆದರೆ ಎಲ್ಲ ಕಡೆ ಆಗುತ್ತೆ.
ಎಲ್ಲ ಆಗುತ್ತೆ ಅಣ್ಣ.
ಅಲ್ಲ, ನಾ ಅವ್ರಿಗೆ ಹೇಳ್ತಾ ಇದ್ದೀನಿ ಒಂಥರ.
ಆಯ್ತಣ್ಣ, ಸಂತೋಷ ಅಣ್ಣ.
ಹಾಗಾಗಿ ದಯಮಾಡಿ ಪದೇ ಪದೇ
ನಮ್ಮ ನಮ್ಮ ಹಂತದಲ್ಲಿ ಎಲ್ಲ ಅಂತರ್ಜಾತಿ ಮಾಡ್ತೀವಿ.
ಇಲ್ಲ ಕಣಪ್ಪ, ನನ್ನ ಖಂಡಿತ
ಮತ್ತೆ ಯಾರಾದರೂ ಒಂದ್ಸಲ ಅಪ್ಲಿಕೇಶನ್ ಸಬ್ಮಿಟ್ ಆದ್ಮೇಲೆ ಒಂದ್ಸಲ ಬಂದಾದ್ಮೇಲೆ ಅವ್ರದ್ದು ಏನ್ ಪ್ರಾಬ್ಲಮ್ ಪೆಂಡಿಂಗ್ ಇದೆ ದಯಮಾಡಿ ಹೇಳ್ ಕಳ್ಸ್ಬೇಕು. ಅವ್ರೆ ಒಂದು ವಿಚಾರಗಳು ಗೊತ್ತಿರ್ತಾರೆ, ಅವ್ರು ಸರಿಯಾದ ಮಾಹಿತಿ ಕೊಡೋದ್ರೆ ಪದೇ ಪದೇ ಬರ್ತಾ ಇರ್ತಾರೆ, ಯಾರನ್ನ ಭೇಟಿ ಮಾಡ್ತಾರೆ, ಹೋಗ್ತಾ ಇರ್ತಾರೆ.
ಕರೆಸ್ಪಾಂಡೆನ್ಸ್ ಇಲ್ಲ, ಕನ್ಸರ್ನ್ ಕೇಸ್ ವರ್ಕರ್ ಬಂದು ಮಾತಾಡ್ತಾರೆ.
ನಿಜ ಅಣ್ಣ. ಇಲ್ಲ, ಆ ಥರ ಏನಿಲ್ಲ ಅಣ್ಣ, ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇದ್ದೀವಿ.
ರೆಸ್ಪಾನ್ಸ್ ಮಾಡಬೇಕು ದಯಮಾಡಿ.
ದುಡ್ಡು ಕೊಟ್ಟಿಲ್ಲ ಅಷ್ಟಿಲ್ವಲ್ಲ, ನಾವು ಖಂಡಿತ ಮಾಡ್ತೀವಿ.
ಅಲ್ಲ, ನಿಮ್ ಕೊರತೆಗಳು ಸಿಬ್ಬಂದಿಗಳು ಕೊರತೆ ಇರ್ತದೆ,
ಎಲ್ಲ ಮಾಡ್ತಾರೆ.
ಕೆಲವೊಂದು ಅಧಿಕಾರಿ
ಸರ್ವರ್ದು ಪ್ರಾಬ್ಲಮ್ ಆದರೆ ನೀವೇನು ಮಾಡೋದು?
ಈ ಕಂದಾಯ ಕಟ್ಟಿ ನಿಮ್ ಕೈಗೆ ಬಂದಾಗ ಅದು ರಿಜಿಸ್ಟರ್ ಮಾಡ್ತಾ ಇಲ್ಲ ಸರ್, ಇದಕ್ಕೇನಂತೀರಾ
ಆಯಾ ವಾರ್ಡ್ ವಾರ್ಡ್ ಕನ್ಸರ್ನ್ ಕೇಸ್ ವರ್ಕರ್ಸ್ ಇರ್ತಾರೆ. ಸೊ ಅವ್ರವ್ರ ಜವಾಬ್ದಾರಿ, ಅವ್ರವ್ರ ಫಾಲೋಅಪ್ ಮಾಡ್ಕೊಂಡು ಅವ್ರಿಗೆ ತಿಳಿಸೋದು, ಇಲ್ಲ ಪ್ರೋಸೆಸ್ ಮಾಡ್ಕೊಂಡು.
ದಯಮಾಡಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಘನತೆ
ಇದು ನಮ್ಮ ಕಮಿಷನರ್ ಅವ್ರು ಬಂದಾಗಿಂದ ಪರವಾಗಿಲ್ಲ ಅಣ್ಣ ಎಲ್ಲ.
ಗೌರವ ಗುರುತಿನ ಚೀಟಿ ಹಾಕೊಳ್ಳಿ.
ಖಂಡಿತ
ನೀವು ಮೇಡಮ್ ಯಾವ ಹೆಸರು ಅಂತ ಗೊತ್ತಿದ್ರೆ ಬೆಲ್ಟಾಗಿ ನಾವು ಗೌರವದಿಂದ ಹೆಸರನ್ನೇ ಕರಿಬೋದು ನಾವು.
ನಾಗರತ್ನ ಸರ್, ಖಂಡಿತ
ದಯಮಾಡಿ ನಾಗರತ್ನ ಅವರೇ, ನಿಮ್ಗೆ ಕೊಟ್ಟಿರುವಂತ ಹುದ್ದೆನ ದಯಮಾಡಿ ಪ್ರಾಮಾಣಿಕವಾಗಿ ಜನಸಾಮಾನ್ಯರು ಕೆಲಸ ಮಾಡ್ಕೊಳ್ಳಿ ಸರ್.
ಖಂಡಿತ ಅಣ್ಣ.
ನಿಮ್ಗೆ ಎಲ್ರಿಗೂ ನಮಸ್ಕಾರ. ದಯಮಾಡಿ ಪ್ರಾಮಾಣಿಕವಾಗಿ ನಿಮ್ಗೆ ಸಿಕ್ಕಿರುವಂತಹ ಸರ್ಕಾರಿ ಹುದ್ದೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ.
ಸರ್? ಒಂದು ಕಂದಾಯ ಕಟ್ಟಿದಾಗ ಅದನ್ನ ನೀವು ಬುಕ್ಕಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು.
ಜನಸಾಮಾನ್ಯರಿಗೆ ಸೇವೆ ಭಾಗವಾಗಿ ಇವತ್ತೆಲ್ಲ ಕೆಲಸ ಮಾಡ್ತಿದ್ದೀರಾ.
ಅದನ್ನ ಮಾಡ್ತಾ ಇಲ್ಲ. ಅವ್ರು ಕೇಳಿದ್ರೆ ಇಲ್ಲಿ ಹೋಗು ಅಂತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿಗೆ ಹೋಗು ಅಂತಾರೆ.
ದಯಮಾಡಿ ಜನಸಾಮಾನ್ಯರನ್ನ ವಿನಾಕಾರಣ ಅಲಿಸ್ದೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಡಿ ಸರ್.
ಫಸ್ಟ್ ಅದನ್ನ ಸರಿ ಮಾಡಿ.
ಊಟ ಮಾಡ್ದ ಭಯ್ಯ?
ತಪಾಲ್ ಕೊಟ್ಟು
ಇರ್ಲಿ, ಆಯ್ತು, ಪ್ರಾಮಾಣಿಕವಾಗಿ ಕೆಲಸ ಮಾಡಿ.
ಖಂಡಿತ.
ದಯಮಾಡಿ ಎಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡಿ.
Thank you ಅಣ್ಣ.
ನೀವು ಯಾವುದೇ ತರದಲ್ಲಿ ಇನ್ನೊಂದಕ್ಕೆ ಇನ್ನೊಂದು ಭಾಗಿಯಾಗಿ ನಿಮ್ಮ ಕೆಲಸಗಳನ್ನ ಕಲ್ತ್ಕೊಳ್ಳುವಂತ ಒಂದು ಹಂತಕ್ಕೆ ಹೋಗ್ಬೇಡಿ ದಯಮಾಡಿ.
ಈ ಒಂದು
ಖಂಡಿತ.
5 ಗಂಟೆ ಮೇಲೆ ಅವ್ರವ್ರನ್ನ ವಹಿಸಿದ್ದಾರೆ, ಅವ್ರ ಹತ್ರ ಕೊಟ್ಟು ನಾವೇನ್ ಮಾಡ್ತೀವಿ, ತಪಾಲ್ ತಪಾಲ್ ಕೊಟ್ಟೋಗಿ ಅಂತ ಹೇಳ್ತೀವಿ.
ಏ ಮಗ, ಕಂದ ಇದು ಇಲ್ಲ ಮಗ, ಇವಾಗ ಒಬ್ಬೊಬ್ರು ಒಬ್ಬೊಬ್ರು ಕೊಟ್ಟು ಮಾಡ್ತಾ ಇದ್ದೀನಿ ಮಗ.
ಯಾರು ರಿಜಿಸ್ಟರ್ ಮಾಡ್ತಾ ಇಲ್ಲ ಬುಕ್ಕಲ್ಲಿ ಹಾಕ್ತಾ
ಇದು ಇದು ಇದು
ಈಗ ಇದನ್ನ ಹೇಳಿದೀವಿ ಇಲ್ಲಿ ನಾನು ಬರಪಲೆ ಸರ್, ಇದನ್ನು ತೆಗೀರಿ ಸರ್. ಸರ್ ಸರ್ ಇದು ನಂಬರ್ ವರ್ಕಿಂಗ್ ಇದೆಯೇನಪ್ಪ? ಇದು ನಂಬರ್ ಫೋನ್ ಮಾಡ್ರಪ್ಪ ಯಾರಾದ್ರೂ, ಇದು ಕಂಟ್ರೋಲ್ ರೂಮ್ ನಂಬರ್ ಫೋನ್ ಮಾಡ್ರಪ್ಪ ಯಾರಾದ್ರು. ಇಲ್ಲ ಮಾಡ್ರ ಯಾರಾದ್ರು? ನಂಬರ್ ವರ್ಕಿಂಗ್ ಇದೆಯಾ ಹೆಂಗೆ ಅಂತ ಚೆಕ್ ಮಾಡೋಣ. ಬಂಧುಗಳೇ ನೋಡಿದು ರಾಮನಗರ ನಗರಸಭೆ ವಿಪತ್ತು ನಿರ್ವಹಣಾ ಅಂದ್ರೆ ಯಾರು ತುರ್ತು ಏನಾದ್ರು ಎಮರ್ಜೆನ್ಸಿ ಇತ್ತು ಅಂದ್ರೆ ಕಂಟ್ರೋಲ್ ರೂಮ್ ನಂಬರ್ ಮೊಬೈಲು 8073202168, 8073202168. ಏನಾದರೂ ತುರ್ತು ಸಂದರ್ಭಗಳಲ್ಲಿ, ಎಮರ್ಜೆನ್ಸಿ ಸಂದರ್ಭದಲ್ಲಿ ನಗರ ವ್ಯಾಪ್ತಿಯಲ್ಲಿ ಇರುವಂತಹ ಸಮಸ್ಯೆಗಳು ತುರ್ತು ಸಂದರ್ಭಕ್ಕೆ ನಗರಸಭೆಯವ್ರನ್ನ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಬೇಕು. ಓಕೆ, ಸದ್ಯ ಒಳ್ಳೇದು ವರ್ಕ್ ಆಗ್ತಾ ಇದೆ. ಬರಪ್ಪ ಮುಂದೆ ನೋಡ್ರಿ.
ಬರೋಣ ಇಲ್ಲಿ. ಬರ ಬರ. ನಿಮ್ ಕೆಲಸ ಆಗೋದು ನಿಲ್ಸಲ್ಲ, ಹೌದು, ತುರ್ತಾಗಿ ಆಗೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಏನು?
ಇಲ್ಲ, ಎಲ್ಲ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀರಾ? ಎಷ್ಟು ದಿನದಿಂದ ನಿಮಗೆ ಸಮಸ್ಯೆ ಆಗಿದೆ ಅಂದ್ರೆ ಈ ಖಾತೆ ಎಷ್ಟು ಸಬ್ಮಿಟ್ ಮಾಡಿರೋದು?
ಸರ್, ಇದು 2019ರಲ್ಲಿ ಹಾಕಿದ್ವಿ. ಆವಾಗ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಫೈಲ್ಸ್ ಕೂಡ ಎಲ್ಲ ಕಳೆದೋಗಿತ್ತು. ಮತ್ತೆ ರೀಬಿಲ್ಟ್ ಮಾಡಿ ಎಲ್ಲ ಕೊಟ್ಟಿದ್ವಿ. ಇವಾಗ ಈ ರೀಸೆಂಟ್ ಆಗಿ ನಮ್ಮ ಭಾವ ನಮ್ಮ ಅತ್ತೆ ಎಲ್ಲ ತೀರೋದ್ರು. ಹಾಗೆ ಅವ್ರದ್ದೆಲ್ಲ ಇದು ಮಾಡಿಸ್ಬೇಕಲ್ಲ, ವಂಶವೃಕ್ಷ ಎಲ್ಲ ಹೊಸ್ದಾಗಿ ಮಾಡಿಸಿ ತಂದು ಕೊಟ್ಟಿದ್ವಿ.
ಪ್ರೊಸೀಜರ್ ಪ್ರಕಾರ ಮಾಡ್ತಿದ್ದೀರಾ?
ಹಾ, ಮಾಡ್ತೀವಿ.
ಈಗೇನು ಸಮಸ್ಯೆ ಇಲ್ವಾ?
ಏನಿಲ್ಲ.
ಯಾರೋ ದುಡ್ಡಿಗೆ ಏನಾದ್ರು ವಿನಾಕಾರಣ ಏನಾದ್ರು ಬೇಡಿಕೆ ಇಟ್ಟಿದ್ದಾರಾ?
ಏನಿಲ್ಲ, ಇಲ್ಲ, ಇಲ್ಲ, ಇಲ್ಲ. ಇರೋದೇ ಸುಮ್ಮನೆ.
ಬರಪ್ಪ. ಲೆಕ್ಕ ಶಾಖೆ ವಿಭಾಗ ಇಲ್ಲೇನು ನಮಗೇನು ಸಂಬಂಧಪಟ್ಟದ್ದು ಏನಿಲ್ಲ ಸರ್. ನೀವೇನಾಗಿರಿ ಸೂಪ್ರಿಂಟೆಂಡ್ರೆ? ನೀವು ಹೊರಗಡೆಯವರು ಇಲ್ಲಿಯವರು ಅಂತ ಗೊತ್ತಾಗ್ತಿಲ್ಲ. ನೀವೊಂದು ಘನತೆ, ಸರ್ಕಾರದ ಒಂದು ಘನತೆ ಒಂದು ಟ್ಯಾಗ್ ಕೊಟ್ಟಿದ್ದೀವಿ, ದಯಮಾಡಿ ID card ಹಾಕಿದ್ರೆ ನೀವು ಅಧಿಕಾರಿಗಳು ಅನ್ನೋದು ಗೊತ್ತಾಗುತ್ತೆ. ನಿಮ್ಮ ಇಲ್ಲಿ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಯಾವೆಲ್ಲ ಕೆಲಸಗಳಾಗ್ತದೆ ಸರ್?
ಟೇಬಲ್ ಮೇಲೆ ಟೇಬಲ್
ಹಾ, ಅಲ್ಲಲ್ಲ, ಟೇಬಲ್ನಲ್ಲಿ ಇಲ್ಲಿ ಅಕೌಂಟ್ ಸೆಕ್ಷನ್ ಅಲ್ಲಿ ನೀವು ಯಾವೆಲ್ಲ ಕೆಲಸಗಳನ್ನ, ನಿಮ್ಮ ಕಾರ್ಯವ್ಯಾಪ್ತಿ ಯಾವ್ಯಾವುದು ಸರ್?
ಅದೇ
ಸಾರ್ವಜನಿಕರಿಗೆ ಸಂಬಂಧಪಟ್ಟದ್ದು ಏನಾರು ಇತ್ತು ಅಂದ್ರೆ ನಾವು ಮಾತಾಡೋಣ ಅಂತ ಅಷ್ಟೇ, ಇನ್ನೇನಿಲ್ಲ.
ಮೇನ್ ನಮ್ಮದೇ ಅಕೌಂಟ್
ಅಂದ್ರೆ ನೀವು ಅಕೌಂಟ್ ಸೆಕ್ಷನ್ ಅಲ್ಲಿ ಬೇರೆಯವ್ರದೆಲ್ಲ ಪರಿವೀಕ್ಷಣೆ ಮಾಡುವಂಥದ್ದಲ್ವಾ?
ಅದೇ ಅವ್ರವ್ರ ಸೆಕ್ಷನ್ ಅವ್ರವ್ರ ಸೆಕ್ಷನ್
ಈಗ ನೀವು ಸೂಪ್ರಿಟೆಂಡೆಂಟ್ ಆಗಿ ಅಕೌಂಟ್ ಸೆಕ್ಷನ್ಗೆ ನಿಮ್ಮ ಜವಾಬ್ದಾರಿ ಏನು ಸರ್?
ಅದೇ ಆಲ್ ವರ್ಕ್ಸ್ ಮತ್ತು ಸ್ಯಾಲ್ರಿ ಬಿಲ್ಸು, ವರ್ಕ್ ಬಿಲ್ಸು ಮತ್ತು ಅದರ್ ಪೇಮೆಂಟ್ಸ್.
ಅದೆಲ್ಲ ಬರೀ ನಗರಸಭೆ ವ್ಯಾಪ್ತಿಗೆ ಬರುವಂಥದ್ದೇ. ಇಲ್ಲಿ ಬೇರೆ ಯಾವ್ದಾರ ಸಂಬಂಧಪಟ್ಟ ಸರ್ಕಾರಿ ಇಲಾಖೆಗಳನ್ನ ನೀವು ಏನೋ ವೀಕ್ಷಣೆ ಮಾಡುವಂಥದ್ದು, ವೆರಿಫೈ ಮಾಡುವಂಥದ್ದಿಲ್ಲ. ಸರಿ ಸರ್, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಜನಸಾಮಾನ್ಯರಿಗೆ ತೊಂದರೆಯನ್ನ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. Thank you. ಯಾರಾದರೂ ಇಲಾಖೆಯಾಗಿ ಅವ್ರ ಹತ್ರ ಇನ್ನೊಂದು ಇನ್ನೊಂದು ಕೇಳ್ಕೊಂಡು ಅಥವಾ ವಿನಾಕಾರಣ ಕೆಲಸ ಮಾಡೋದಕ್ಕೆ ಏನಾದರೂ ಹಿನ್ನಡೆ ಆಗ್ತಿದೆ ಅನ್ನುವಂಥದ್ದು. ಮತ್ತೆ ಇಲ್ಲಿ ನಾವು ನೈರ್ಮಲ್ಯ ವಿಭಾಗಕ್ಕೆ ಹೋಗಿದ್ವಿ. ಅಲ್ಲಿ ಈಗ ಆಲ್ರೆಡಿ ಸಂದರ್ಭ ನಾವು ಒಂದು 20 ನಿಮಿಷ ಹಿಂದೆ ಅನ್ಕೊಳ್ಳಿ, ಯಾರು ಸ್ಟಾಫ್ ಇಲ್ಲ, ಒಬ್ರು ಡಾಟಾ ಎಂಟ್ರಿ ಕೊಡ್ಕೊಂಡ್ರೆ ಯಾರೂ ಇರಲಿಲ್ಲ. ಅಲ್ಲಿ ಮೇನ್ ಇರಬೇಕಂದ್ರೆ ಇಲ್ಲಿ ಈ ಖಾತೆ ಸಬ್ಮಿಟ್ ಆದಂಥ ಸಂದರ್ಭದಲ್ಲಿ ಈ ಖಾತೆಗಳನ್ನ ಕೊಡುವಂಥದ್ದನ್ನ ತುಂಬಾ ವಿಳಂಬ ಮಾಡ್ತಾ ಇದ್ದಾರೆ. ಕಾರಣ ಕೊಡ್ತಾ ಇರುವಂಥದ್ದು ಸರ್ವರ್ ಡೌನ್, ಸರ್ವರ್ ಡೌನ್ ಅಂತ ಹೇಳ್ತಾ ಇದ್ದಾರೆ.
ಈಗ ಒಂದು ವಾರದಿಂದ ಪ್ರಾಬ್ಲಮ್ ಆಯ್ತು ಸರ್ವರ್, ಹಂಗಾಗಿ ಆಗ್ತಿಲ್ಲ.
ಮತ್ತೆ ನಮ್ಮ ಹತ್ರ ಯಾರೋ ಒಬ್ರು ಅಪ್ಲಿಕೇಶನ್ಸ್ ಅವ್ರ ಅಕ್ನಾಲಜ್ಮೆಂಟ್ ಕೊಟ್ಟು ಬಂದಿದೆ.
ನೋಡಿ ಮೇಡಮ್, ಇವ್ರದ್ದೇ.
ಫೆಬ್ರವರಿಯಲ್ಲಿ 24ನೇ ತಾರೀಕು ಫೆಬ್ರವರಿ ಸಬ್ಮಿಟ್ ಮಾಡಿರುವಂಥದ್ದು ಇನ್ನೂ ಕೂಡ ಬಂದಿಲ್ಲ. ಸೊ ಇದ್ರ ಬಗ್ಗೆ ನೋಡಿ ಏನಾಗಿದೆ ಅಂತ, ಯಾವ ಕಾರಣಕ್ಕಾಗಿ ಮಾತ್ರ ಏನಾದ್ರು ಮಾಹಿತಿ ಇತ್ತು ಸಿಸ್ಟಮ್ ಚೆಕ್ ಮಾಡ್ಬೋದು ಅಂದ್ರೆ ದಯಮಾಡಿ ಮಾಡಿ.
ಸರ್ವರ್ ಇಲ್ಲ, ನಾನು ಚೆಕ್ ಮಾಡಿಸ್ಕೊಡ್ತೀವಿ.
ನಂಬರ್ ಬರ್ಕೊಳ್ಳಿ. ಮತ್ತು ಅಲ್ಲಿನ ಅಧಿಕಾರಿಗಳಿಗೂ ಅಲ್ಲಿ ಕೆಲಸ ಮಾಡುವಂಥವ್ರಿಗೆ ಹೇಳಿರಿ, ವಿನಾಕಾರಣ ಇಲ್ಲಿನ ಬರ್ತಾ ಇರುವಂಥ ಜನಸಾಮಾನ್ಯರನ್ನ ಪದೇ ಪದೇ ಅಲಿಯುವಂಥ ಕೆಲಸ ಆಗಬಾರ್ದು. ಮತ್ತು ಸಕಾಲದಲ್ಲಿ ಅದೇನು 14 ದಿನ 15 ದಿನ ಇದೆ, ಆ ಒಂದು ಟೈಮಿಂಗ್ಸ್ ಒಳಗೆ ಕೆಲಸ ಆಗಬೇಕು. ಇನ್ ಕೇಸ್ ಏನಾದರೂ ಅವರು ಅಡಿಷನಲ್ ಡಾಕ್ಯುಮೆಂಟ್ಸ್ ಇನ್ನೊಂದು ಬೇಕಾಯಿತು ಅಂದರೆ ನೆಕ್ಸ್ಟ್ ನಾ ಮರು ಭೇಟಿಗೆ ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಅವ್ರಿಗೆಲ್ಲ ಮಾಹಿತಿಗಳನ್ನು ಕೊಡಬೇಕು. ಇದನ್ನು ಕೂಡ ನಿಮ್ಮ
ಇವಾಗೆಲ್ಲ ಆನ್ಲೈನು, ಆ ಥರ ಏನಾಗಲ್ಲ. ಈ ಥರ ಹಿಂಗೆ ಅಕ್ಲಾಮೆಂಟ್ ಇಟ್ಕೊಂಡು ಈಗೆಲ್ಲ ಆನ್ಲೈನ್ ಎಲ್ಲನೂ ಈ ಥರ ಹಳೆ ಫೈಲ್ಗಳನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದೀವಿ. ಕಂಟಿನ್ಯೂ ಅದೇ ಕೆಲಸ ಮಾಡೋಕ್ಕೆ ಅವ್ರನ್ನ ಬಿಡ್ತೀವಿ.
ಈ ಥರದ್ದು ಇನ್ನೂ ಎಷ್ಟು ಪೆಂಡಿಂಗ್ ಇದೆ ಮೇಡಮ್? ಈಗ ನಿಮಗೆ ಈ ಖಾತೆಗೆ ಎಷ್ಟು ರಿಕ್ವೆಸ್ಟ್ ಬಂದಿದೆ ಅನ್ನೋದು ಮಾಹಿತಿ ಇದೆ, ಮತ್ತು ಎಷ್ಟು ಇಶ್ಯೂಸ್ ಆಗಿದೆ, ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ಮಾಹಿತಿ ಇರುತ್ತೆ. ಅದ್ರ ಬಗ್ಗೆ ಮಾಹಿತಿ ಇದೆ ಮೇಡಮ್?
ಇಲ್ಲ, ಈಗ ಪೆಂಡಿಂಗ್ ಇದ್ದಾರೆ ಅಲ್ಲ ಸರ್, ನೀವು
ಯಾವುದೇ ಯಾವುದೇ ಮಧ್ಯವರ್ತಿಗಳಿಗೆ ಈ ಖಾತೆಗೆ ಅಂತೆಲ್ಲ ಹಾಕಿದ್ದೀರಾ?
ಅಧಿಕಾರಿಗಳು ಮಾಡ್ತಾರೆ.
ಬರ್ತಿರಲ್ಲ.
ದಳ್ಳಾಳಿಗಳು.
ಮೇಡಮ್, ಈಗ
ಇಲ್ಲ ಇಲ್ಲ, ಬನ್ನಿ ಹಂಗೆ.
ಖಾತೆ ಹಾಕಿದ್ರೆ ಖಾತೆ ನಂಬರ್ಗಳನ್ನ ತಪ್ಪಾಕೊಟ್ರೆ ಇವ್ರು ಕಟ್ಟಿರೋದು ಇವ್ರಿಗೆ ಅಂತ ತಿಳ್ಕೊಳ್ಳಿ ಅಂತ ಕೊಟ್ಟಿರ್ತಾರೆ, ಬೇರೆ ಖಾತೆಗೆ ಇವ್ರು ದುಡ್ಡು ಕಟ್ಸ್ಕೊಂಡು ಹೆಂಗೆ?
3, 23, 24.
24ದು.
ಅಲ್ಲ, 23/1 ಅಂತಾನೆ ಇರೋದು, ಬಿ ಎಲ್ಲದೆ?
ಅಲ್ಲಿ ಇನ್ನೊಂದು ಇದೆ,
ಅದು ನೋಡಿ, ಇನ್ನೊಂದು
ಆದ್ಮೇಲೆ ಇರೋದು.
ಇನ್ನೊಂದು
ಇನ್ನೊಂದು ಎಲ್ಲಿದೆ ನೋಡಿ ಲೇಟೆಸ್ಟ್.
1B ಅಂತ ಯಾಕೆ ಹಾಕಿದ್ರು ಅಂತ ನಿಮ್ಮ ಸಿಬ್ಬಂದಿಗಳು ರಾಂಗ್ ಎಂಟ್ರಿ ಅಲ್ವಾ ಅಂತ.
ಹಾಂ, ಅವ್ರು ಅಲ್ಲಿ ನಾವು ಇಲ್ಲಿ ಕೇಳಕ್ ಹೋದ್ರೆ ಅಲ್ಲಿ ಇಲ್ಲ, ನಿಮ್ದು ಬೇರೆ ಬೇರೆ ಖಾತೆ ಕಟ್ಟಿದ್ಯಾ ಅಂತಾರೆ, ಬೇರೆ ಆಸ್ತಿ ಕಟ್ಟಿದ್ಯಾ ಅಂತವ್ರೆ.
ಈಗ ಅದು ಅದಕ್ಕೆ ಬೇರೆ ಬೇರೆ ಆಸ್ತಿಗೆ ಕಟ್ಟಿರ್ಬೋದಲ್ಲ ಹಂಗಾದ್ರೆ.
ಇಲ್ಲ, ಇದೆರಡು ಒಂದೇನಾ?
ಹಾಂ, ಒಂದೇನೆ.
ಒಂದೇ ಬಿ ಅಂತ ಯಾಕೆ ಹಾಕಿದ್ದಾರೆ ಅದು?
ಹಸೀನಾ ತಾಜಿ.
ಈಗ ಹಾಕ್ಬೇಕಾದ್ರೆ ಇದನ್ನ ಕೊಟ್ರ ನೀವು ಇದನ್ನ?